Hi hello, welcome back to my channel. ಇವತ್ತು ನಾನು ಬೆಳಿಗ್ಗೆನೆ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ತುಂಬಾ ಚೆನ್ನಾಗಿರುತ್ತೆ ಲಾಗು, ಎಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಾನು, ಲಕ್ಷ್ಮಣು, udbhav, ನಮ್ಮಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸುಮಾರು ಅಷ್ಟು ಸಲ ಹೋಗಿದ್ದೀವಿ, ಒಂದು 4-5 ಸಲ ಹೋಗಿದ್ದೀವಾ? ಹಾಂ, ಒಂದು 5ರಿಂದ 6 ಸಲನೇ ಹೋಗಿದ್ದೀವಿ. ಒಂದು ಸಲನೂ ದೇವ್ರ ಮಾತ್ರ ದರ್ಶನನೇ ಆಗಿಲ್ಲ. ಹಂಗಾಗಿ ಇವತ್ತು ಏನಾದರೂ ಮಾಡಿ ದರ್ಶನ ಮಾಡಲೇಬೇಕು ಅಂತ ಇವತ್ತು ಹೋಗ್ತಾ ಇದ್ದೀವಿ. ಈ ದಿನ ಹೇಗೆ ಹೋಗುತ್ತೆ ಲಾಗು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಎಂಡ್ವರೆಗೂ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಯ್, ಸ್ನಾನ ಮಾಡ್ಕೊ ಬಂದಿದ್ದಾಯಿತು. ತಿಂಡಿ ತಿನ್ನೋದು, ತಿಂಡಿ ಮಾಡಿರೋದೆಲ್ಲ ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನೋಡಿ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ಇವಾಗ ರೆಡಿ ಆಗಬೇಕು. ಇದೊಂದು ಕ್ರೀಮು ಪಿಗ್ಮೆಂಟೇಷನ್ಗೆ ಅಂತ ಕೊಟ್ಟಿದ್ದಾರೆ. ಕ್ರೀಮು, ಕಾಜಲು ಮತ್ತು ಲಿಪ್ಸ್ಟಿಕ್ಕು, ಇದು ಮೂರಷ್ಟೇ ನಾನು ಯೂಸ್ ಮಾಡಿ ಮೇಕಪ್ ಮಾಡ್ಕೋತೀನಿ. ಬನ್ನಿ ಹೇಗೆ ಮಾಡ್ಕೋತೀನಿ ಅಂತ. ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಅಂತ ಕಾಲ್ ಮಾಡಿದೆ. ಡಾಕ್ಟ್ರೇನೋ ಬೇರೆ ದೇಶಕ್ಕೆ ಹೊರ್ಟೋಗ್ಬಿಟ್ಟಿದ್ದಾರಂತೆ, ಹಾಗಾಗಿ ಇನ್ನೂ ಒಂದು ವಾರ ಲೇಟು ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಏನು ಕೊಟ್ಟಿದ್ರು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕ್ರೀಮ್ ಅಷ್ಟೇ, ನೈಟ್ ಒಂದು ಡೇ ಒಂದು ಕ್ರೀಮ್ ಅಷ್ಟೇ ಯೂಸ್ ಮಾಡ್ತಾ ಇರೋದು. ಹಂಗಾಗಿ ಸ್ವಲ್ಪ ನೋಡಿ ಡಾರ್ಕ್ ಆಗ್ತಿದೆ. ನೋಡಿ ಇವಾಗ ಕ್ರೀಮ್ ಹಾಕಿದ್ದಾಯಿತು. ಇದೊಂದೇ ಕ್ರೀಮ್ ಅಷ್ಟೇ ನಾನು ಯೂಸ್ ಮಾಡೋದು. ನೋಡಿ ಈಗ ಮುಖಕ್ಕೆ ರೆಡಿಯಾಗಿದ್ದಾಯಿತು. ಲಿಪ್ಸ್ಟಿಕ್ ಹಾಕಿದ್ದೀನಿ, ಐಬ್ರೋ ಪೆನ್ಸಿಲ್ ಇದು ಮಾಡಿದ್ದೀನಿ, ಕಾಜಲ್ ಹಾಕಿದ್ದೀನಿ. ನೋಡಿ ಇವತ್ತು ಈ ಥರ ಇಯರಿಂಗ್ಸ್ ತೊಗೊಂಡಿದ್ದೆ ನಿನ್ನೆ 100 ರುಪೀಸ್ ಕೊಟ್ಟು. ಇದು ಹಾಕ್ಕೊಂಡಿದ್ದೀನಿ ಇಯರಿಂಗ್ಸು, ಜುಮ್ಕಾ ಹೇಗೆ ಕಾಣಿಸ್ತಿದೆ? ಚೆನ್ನಾಗಿ ಕಾಣಿಸ್ತಿದೆಯಾ? ನೋಡಿ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ ಇವಾಗ. ರೆಡಿಯಾಗಿದ್ದಾಯಿತು. ಇವಾಗ ಆಗಲೇ 12 ಗಂಟೆ ಆಯಿತು. 9 ಗಂಟೆಗೆ ಬಿಡೋಣ ಅಂತ 12 ಗಂಟೆ ಆಯಿತು. ಬನ್ನಿ ಹೊರಡೋಣ. ಇವಾಗ ಹುಡುಗಿರ ಸಮಸ್ಯೆ ಇರೋದ್ರಿಂದ ಏನು ನೋಡ್ತಾನೇ ಇಲ್ಲ.
ಅದೇ ನಾನು ಹೇಳಿದ್ದು.
ಏನಾದರೂ ಹುಡುಗಿ ಒಪ್ಪಿಗೆ ಆಯಿತು ಅಂದರೆ ಹುಡುಗಿ ಹೆಂಗಿದ್ರು ಒಪ್ಕೊಬಿಟ್ಟು ನಾಳೆಗೆ ಮದುವೆ ಅಂದರೆ ಹುಡುಗನ ಮನೆಯವರೇ ತುದಿಗಾಲಲ್ಲಿ ನಿಂತಿರ್ತಾರೆ. ನಾಳೆನೇ ಮದುವೆನಾ, ಆಯ್ತಾಯ್ತು ಅಂತ ಹೇಳ್ಬಿಟ್ಟು ಈಗಲೇ ಮದುವೆ ಮಾಡ್ಕೊಳ್ಳಿ ಅಂತಾರೆ ಅವರು.
ಆಯ್ತು, ನಾಳೆಗೆ ಈಗಲೇ ಮದುವೆ ಮಾಡ್ಕೊಳ್ಳಿ ಅಂತಾರೆ ಹಾಗಾದ್ರೆ.
ಹ್ಞೂ ಅಂತ ಮಾಡಿ ಒಪ್ಕೊಂಡು ಹೊತ್ಕೊಂಡು ಹೋಗೋದು. ನಿಮ್ಗೆಲ್ಲಿ ಗೊತ್ತಾಯ್ತಿದ್ದು?
ಟಿವಿಲಿ ಗೊತ್ತಾಯ್ತು ಒಬ್ರು
ವಾ,
ಮೂರು ಅಲ್ಲ, ಹಾ,
ಗಂಡ ಹೆಂಡ್ತಿ ಇಬ್ರು ಸೇರ್ಕೊಂಡು ಮಾಡೋದು. ಹಾಂ, ಮದುವೆ ಐತೀನಿ ಅಂತ ಮದುವೆ ಆಗೋದು.
ಮೂರು ಜನ ಮದುವೆ ಆದ ಭೂಪತ್ ಇವಳು ಪ್ರೇಯಸಿ ಅಂತ ಗೊತ್ತಾಯ್ತು.
ವಾ,
ಮೂರು ಜನ ಮದುವೆ ಅದೇ ಗೊತ್ತಾಗ್ಬಿಟ್ಲ ಮೂರು ಜನ ಹಿಂಗೆ
ಹಾಂ ಹಾಂ, ಮದುವೆ ಆಗೋದು, ದುಡ್ಡು ಇಸ್ಕೊಳ್ಳೋದು, ಒಡವೆಲ್ಲ ಎತ್ಕೊಂಡು 4 ದಿನ ಇದ್ಬಿಟ್ಟು ಹೋಯಾ.
ಆಯ್ತು, ರೈಟ್. ಮೊದಲೇ ಫೋನ್ ಮಾಡ್ಕೊಳ್ಳೋದು ಅವ್ರ ಕಡೆಯವ್ರಿಗೆ.
ಹಾಂ ಹಾಂ ಹ್ಞೂ
ಅದು ಅದನ್ನೇ ಬ್ರೋಕರ್ ಅಂತೆ ಅವರು. ಈಗ ಮನೆಗೆ ಹೋಗಲ್ಲ ಅವರು. ಈಗ ಮನೆಗೆ ಹೋದ್ರೆ ಅಟ್ಲೀಸ್ಟ್ ಇವರು ಮನೆಗೆ ಹೋಗಾರು ಫೋನ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಅವರು ಬ್ರೋಕರು ಅಂತಾರ. ಹುಡುಗಿ ಕರ್ಕೊಬರೋದು ಅಷ್ಟೇ. ಅವ್ರ ಮನೆ ಏನು ಚೆನ್ನಾಗಿಲ್ಲ, ಅವರು ಒಂತವಿಲ್ಲ, ಅವ್ರಿಗೆ ಮನೆ ಮಠ ಇಲ್ಲ ಅಂತ ಕರ್ಕೊಬರೋದು.
ಹಾಂ ಅಂತ ಕರ್ಕೊಬರೋದು. ಹಾಂ
ಈ ಬ್ರೋಕರ್ ಎಲ್ಲ ಬಂದು ನಾಲ್ಕನೇ ದಿನಕ್ಕೆ ಫೋನ್ ಮಾಡ್ಕೊಳ್ಳೋದವ್ರು.
ಹಾಂ.
ಫೋನ್ ಮಾಡ್ಕೊಂಡು ಇಂಥ ರೋಡ್ಗೆ ಬಾ ಅಂತ ಹೇಳ್ತಾರೆ. ಅಲ್ಲಿಗೆ ರೋಡ್ ಬಂದು
ಓಡೋದು.
ಎಸ್ಕೇಪ್.
ಮತ್ತೆ ಇನ್ನೊಂದಕ್ಕೆ ಟಾರ್ಗೆಟ್ ಮಾಡೋದು.
ಮತ್ತೆ ಇನ್ನೊಂದು ಗಾಳ ಹಾಕೋದು.
ಹಾಂ, ಇವಾಗ ಹುಡುಗಿರು ಇಲ್ದಿರೋದಕ್ಕೂ ಅದಕ್ಕೂ ಬೀಳ್ತಾ ಕೂತವ್ರೆ.
ಹೈಟೆಕ್ ವೈಶ್ಯ ವಾಟಿಕೆ ಇದ್ದಂಗೆ ಅದು.
ಇವಾಗ ಹುಡುಗಿರು ಇಲ್ವಲ್ಲಪ್ಪ, ಹೆಂಗೆ ಅವ್ರಿಗೇನು ಮದುವೆ ಆಗಬೇಕು? ಹ್ಞೂ ಸರಿ, ಈ ಕಡೆ ದುಡ್ಡು ಹೋಯ್ತು,
ದುಡ್ಡು ಹೋಯ್ತು, ಆಮೇಲೆ ಒಡವೆ ಹೋಯ್ತು, ಮರ್ಯಾದೆ ಜೊತೆಗೆ ಇದಾಯ್ತಲ್ಲೇ.
ಹಾಂ, ಮರ್ಯಾದೆನೂ ಹೋಯ್ತು, ಆಮೇಲೆ ಮದ್ವೆ ಆದ ಅವನು ಪಟ್ಟ. ಈಗ ಯಾಕಂದ್ರೆ ಇನ್ನೊಂದು ಮದ್ವೆ ಆಗ್ಬೇಕಂದ್ರೆ ಅವ್ನು ಸೆಕೆಂಡ್ಸ್ ಅಂತಾನೆಯ.
ಅದನ್ನೇ ಸೆಕೆಂಡ್ ಹ್ಯಾಂಡ್ ಲೋನ್ ಇದು.
ಚಾಮುಂಡೇಶ್ವರಿ ಫ್ರಾನ್ಸು, ಚಾಮುಂಡೇಶ್ವರಿ. ಇವಾಗ ಬಂದು ಕಾರ್ ಪಾರ್ಕ್ ಮಾಡಿಬಿಟ್ಟು ಹೋಗ್ತಿದ್ದೀವಿ. ಬನ್ನಿ, ನಿಮಗೂ ಚಾಮುಂಡೇಶ್ವರಿ ದರ್ಶನ ಮಾಡಿಸ್ತೀವಿ. ನೀವು ದರ್ಶನ ಮಾಡಿ ನಿಮಗೂ ದೇವರ ಆಶೀರ್ವಾದ ಸಿಗಲಿ ಅಂತ ನಿಮ್ಮನ್ನು ಜೊತೆಲೇ ಕರ್ಕೊಂಡು ಹೋಗ್ತೀವಿ. ಬನ್ನಿ, ಜೊತೆಲೇ ಹೋಗೋಣ. ದರ್ಶನ ಮಾಡಕ್ಕೆ ಹೋಗ್ತಾ ಇದೀವಿ. ಈಗ ಎಷ್ಟು ಗಂಟೆ ರೀ?
2:30, ಇನ್ನೊಂದು ಗಂಟೆ.
2:30ಗೆ ಹೋಗ್ತಿದ್ದೀವಿ, 3:30ಗೆ ದರ್ಶನ. ನಾನು ಒಬ್ಬಳೇ ತಿನ್ನಬೇಕು ಅಂತ ಒಂದು ತೊಗೊಂಡಿದ್ದೀನಿ. ನಂಗೆ ಜೋಳ ಅಂದರೆ ಅಷ್ಟೊಂದು ಫೇವ್ರೇಟು. ಒಂದು ಜೋಳ ಒಬ್ಬಳೇ ತಿಂತಾ ಇದ್ದೀನಿ.
ದರ್ಶನ ಮಾಡಕ್ ಹೋಗೋದಿದ್ದೀನಿ ಅಂತ ಅಣ್ಣ ಹೇಳ್ತಾ ಇರೋದು.
ಲಕ್ಷ್ಮಣ್ಗಿಲ್ಲ. ಹೋಗೋಣ ಬನ್ನಿ, ಬರ್ತಾ ಇದ್ದೀನಲ್ಲ. ಜೋಳ ಕಿತ್ಕೋಯ್ತು,
ಅಲ್ಲದೆ ಮುಂದೆ ಅದೇ.
ಕೋತಿ ಕಿತ್ಕೊಂಡೋಗಿ ತಿಂತಾ ಐತೆ.
ಅದು ಬಸ್ರಿ ಪಾಪ ಒಳ್ಳೇದು ಬಿಡೋಣ
ನಾನು ಒಂದು ಒಬ್ಳೆ ತಿನ್ಬೇಕು ಅಂತ ಕಟ್ಟೆ ಮಾಡ್ತಿದ್ದಿಲ್ಲ,
ಅಮ್ಮ, ಒಳ್ಳೇದು ಬಿಡು, ಬಸ್ರಿ ಅಲ್ವಾ? ನೋಡಲಿ ಬಸ್ರಿ ಅದು.
ಕಿತ್ಕೊಂಡೋಗ್ಬಿಡ್ತು.
ಈಗ ನೋಡು, ಬಂದಕ್ಕೆ ಕೊಡ್ಬಿಟ್ಟು ಸುಮ್ಮನೆ.
ಆಯ್ತು. ಇನ್ನೇನು ಮಾಡಿ ಬಿಟ್ಬಿಟ್ಟೆ, ಕೈ ಪರ್ಸ್ಬಿಡ್ತದೆ ಅಂತ ಕೆಳಗೆ ಹಾಕ್ಬಿಟ್ಟೆ.
ನೋಡು.
ನನಗೆ ದುರಾಸೆ ಕೋತಿ ಉದ್ದದ ಅರ್ಧ ಜೋಳ ಬಿಟ್ಬಿಟ್ಟು ನಾನು ಫುಲ್ ಜೋಳ ಕಿತ್ಕತ್ತು. ಹಲ್ಲು ಮುರಿದೋಯ್ತು ಎಲ್ಲ ಯಾವಲ್ಲ. ಓಹೋ, ಹಲ್ಲು ಮುರಿದೋಯ್ತದ್ರೆ ಹಲ್ಲು ಮುರ್ಕ, ಹಲ್ಲು ಮುರಿದೋಯ್ತು. ತೋರ್ಸಲ್ಲ ಹಲ್ಲು. ನಿಂಗೆ ಜೂ ಬೇಕಾ, ಎಕ್ಸಿಬಿಷನ್ ಬೇಕಾ?
ಜೂ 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 Do.
ನೀನು ಹೋದ್ರೆ ನಾವು ಎಕ್ಸಿಬಿಷನ್ಗೆ ಹೋಗ್ತೀವಿ. ಅಯ್ಯೋ ಅಯ್ಯೋ, ಸುಸ್ಸು ಮಾಡ್ತಾ ಇದೆ, ಸುಸ್ಸು ಮಾಡ್ತಾ ಇದೆ.
ಯಾವ್ದು ಬೇಕೆ? ನನ್ಗೆ ಹಾಕೊಡಪ್ಪ.
ಯಾಕೆ?
ಕ್ಯಾಮ್ರಾ ವಿಡಿಯೋ ಮಾಡಿದೆ, ಅವ್ರು ಮಾಡಬೇಡಿ ಅಂತ ಹೇಳಿದ್ರು.
ನೋಡಲಿ.
ಸ್ವಲ್ಪ ತೋರಿಸಿದ್ದೀನಿ, ಮಾಡ್ಕೊಳ್ಳಿ.
ಇರೋ ನಿಮಿಷ ಹಂಗೆ.
ಇದ್ರಿ ಯಾಕೆ ಅಳ್ತಾವನಲ್ಲ ಅವನು?
ಹಂಗೆ ರಿಮೋಟ್ ಕಾರ್ ಬೇಕಂತೆ.
ಯಾಕೋ
ಮನೆಗಳವ ಜಾಸ್ತಿಯಾ ನೋಡು, ಅಲ್ಲೂ ಎಲ್ಲ ಅವೇ.
ಅವಾಗಿರ್ತಿದ್ದ ಈ ನಿಂಬೆಹುಳಿ ಚಾಕ್ಲೇಟು, ಇವಾಗೆಲ್ಲ ಕಡಿಮೆ ಆಗ್ಬಿಟ್ಟಿದ್ವಿ.
ಇದು ಬೆಟ್ಟ ಆಗ್ಲಾಗದೇನೋ.
ಇಷ್ಟಕ್ಕೆ 20 ರೂಪಾಯಿ, ಚೆನ್ನಾಗಿದೆ. ಹಾಗಿರ್ತಿದ್ದೋ ನಿಂಬೆಹುಳಿ ಚಾಕ್ಲೇಟು. ಆಮೇಲೆ ಹುಣಸೆ ಹಣ್ಣಲ್ಲಿ ಮಾಡೋರಲ್ಲ ಕಟ್ಟ ಮಿಟ್ಟ. ನಾವು ಸ್ಕೂಲ್ಗೆ ಹೋಗೋನಾಗ 10 ರೂಪಾಯಿ 20 ರೂಪಾಯಿಗೆಲ್ಲ ತಗೊಂಡು ತಿನ್ನುವೆ.
ತೂತು ಕೊಡೆ.
ಆಗ ಚೆನ್ನಾಗಿರ್ತಿತ್ತು.
ಗೊಬ್ಬ.
ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಎಕ್ಸಿಬಿಷನ್ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ಎಕ್ಸಿಬಿಷನಲ್ಲಿ ಏನೇನಿದೆ, ಏನು ಶಾಪ್ ಮಾಡ್ಬೋದು, ಏನು ವೆರೈಟೀಸ್ ಇದೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. udbhav, ನೀನು ಗೇಮ್ಸ್ ಆಡ್ಬೋದು ಇಲ್ಲಿ. ನಿನ್ಗೆ ಯಾವ್ಯಾವ ಇಷ್ಟ ಗೇಮ್ಸ್ ಅವೆಲ್ಲ ಆಡು.
ನನಗೂ ಗೊತ್ತು.
ಅವನು ಕಾರ್ ಕೊಡಿಸಿಲ್ಲ ಅಂತ ಅಂದ್ಕೊಂಡವನೆ. ಎಕ್ಸಿಬಿಷನ್ ಹಾಕ್ತಿದ್ದಿದ್ದು ಇನ್ನೂ ಹಾಕಿಲ್ಲ, ಇನ್ನೇನೋ ಬೇರೆ ಹಾಕವ್ರೆ, ನೋಡೋಣ ಬನ್ನಿ.
ಅವತಾರ ಅಂದ್ರೇನು?
ಚಂದ ತಗೊಂಬತ್ತೆ. 7 ಗಂಟೆ ಆಯಿತು.
ಒಂದು ಏನಪ್ಪ,
ಇವಾಗ ಊಟ ಮಾಡ್ಕೊಂಡು ಇಲ್ಲೇ ಹೋಗೋಣ ಅಂದ್ಬಿಟ್ಟು
ATM ಅಲ್ಲಿ ಒಂದ್ಸರಿ 20,000ನೇ ಬರೋದು.
ನಾವು ಮಾಮೂಲಿ ಹೋಗ್ತೀವಿ ವಿಜಯನಗರದಲ್ಲಿ, ಅಲ್ಲಿಗೆ ಹೋಗೋಣ, ಅಲ್ಲಿ ವೆಜ್ ನಾನ್ ವೆಜ್ ಎಲ್ಲ ಸಿಗುತ್ತೆ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಯಾವಾಗಾದ್ರೂ ಅಷ್ಟೇ. ಈಗ ಅದು ಅದು ಕೊಡಕ್ಕಾಗಲ್ಲ ಈಗ ತಪ್ಪ.
ಅಲ್ಲಿ ಊಟ ಮುಗಿಸ್ಕೊಂಡು ಮನೆಗೆ ಹೋಗಬೇಕು.
ಮೊದ್ಲಿತ್ತು 40,000 ಬರೋದು, ಈಗ 20,000ನೇ ಒಂದ್ಸರಿಗೆ.
ಬನ್ನಿ ಹೋಗೋಣ. ಮಳೆ ಬರುತ್ತಿದೆ, ಮಳೆ ಬರುವ ಹಾಗಿದೆ, ಮಳೆ ಬರುತ್ತಿದೆ ಈ ಸಮಯ ಅಂತ.
ಇದೆ ಮಳೆ ಬರುವ ಹಾಗಿದೆ ಅಲ್ಲ, ಮಳೆನೇ ಬರ್ತಾ ಇದೆ.
ಮಳೆ ಬರ್ತಾ ಇದೆ. ಬೇಗ ಬೇಗ ಊಟ ಮುಗಿಸ್ಕೊಂಡು ಹೋಗ್ಬೇಕು. 7 ಗಂಟೆ 7:15 ಆಗಿದೆ. ಹೋಗೇನು ಅಡುಗೆ ಮಾಡೋದು ಅಂದ್ಬಿಟ್ಟು ಈಗ ಊಟ ಮುಗಿಸ್ಕೊಂಡಿಲ್ಲೇ. ನಾ ವೆಜ್ಜು, ಇವ್ರು ನಾನ್ ವೆಜ್ಜು. ಅವ್ರು ನಾನ್ ವೆಜ್ ತಿಂತಾರೆ, ನಾವು ಇಲ್ಲೇ ಬಾಕ ನೀನು, ಇಲ್ಲಿಗೆ ಬಂದ್ಬಿಡು ನೀನು. ಬಂಬು ಬಿರಿಯಾನಿ ನಮ್ ಬಿಟ್ಬಿಟ್ಟು ತಿಂತಾವ್ರೆ. ನಂಗೂ ತಿನ್ನಂಗೆ ಆಯ್ತೈತೆ.
ಅವ್ರಿಗಾದ್ರೆ ನಾನು
ಅದು ಸಾಕು ಅವನಿಗೆ, ಸಾಕು ಸಾಕು. ಬಂಬು ಬಿರಿಯಾನಿ. ನಾನ್ ವೆಜ್ ತಿನ್ನಕ್ಕೆ ಬಿಟ್ಬಿಟ್ಟು ನಾವು ವೆಜ್ ತಿನ್ನಕ್ಕೆ ಹೋಯ್ತಾ ಇದೀವಿ. ಅಯ್ಯೋ, ನನಗೆ ನಿಜ ಎಷ್ಟು ಬೇಗ ಮುಗ್ದೋಗ್ಬಿಡ್ತದೋ, ಎಷ್ಟು ಬೇಗ ಬಂದು ತಿಂತೀನೋ ಅಂತ ಅನ್ನಿಸ್ಬಿಟ್ಟೈತೆ ನಿಜವಾಗ್ಲೂ. ನನಗೆ ನಾನು ಸಿಕ್ಕಾಪಟ್ಟೆ ನಾನ್ ವೆಜ್ ಪ್ರಿಯ ನಾನು.
ಅವ್ರು ಕೇಳಿದ್ರೆ ತಾನೇ 9 ದಿನವೋ 24 ದಿನವೋ 47 ದಿನವೋ ಅಂತ.
ಹಾಂ, ಕೇಳಿದ್ರು ನನಗೆ ಹೇಳ್ಬಿಡ್ಬೇಕಾಯ್ತು 22 ದಿನ ಸಾಕು ಅಂತ. ಅಲ್ಲಿಗೆ ಇನ್ನೊಂದು 2 ದಿನ ತಿನ್ಬೋದಿತ್ತು. ನನಗಂತೂ ನಾನ್ ವೆಜ್ ಅಂದರೆ ಅಯ್ಯಪ್ಪ ಸಿಕ್ಕಾಪಟ್ಟೆ ಇಷ್ಟ. ಏನು ಮಾಡೋದು, ಹೇಳ್ಬಿಟ್ಟಿದ್ದೀವಿ. ಅಷ್ಟು ದಿನ ಇದ್ಬಿಡೋದು, ಹೆಂಗಾದ್ರೂ ಮಾಡಿ ಇದ್ಬಿಟ್ಟು ಮುಗಿಸ್ಬಿಟ್ರೆ ಇನ್ನು ಯಾವಾಗಲೂ ಅಷ್ಟು ದಿನ ಯಾವುದೇ ಕಾರಣಕ್ಕೂ ಇರಲ್ಲ. ಇನ್ನು ಬನ್ನಿ, ವೆಜ್ ಏನಿದೆ ನೋಡೋಣ.
ಹೇಳ್ಬಿಡೋಣ.
ಸಾಕು ರೊಟ್ಟಿ ನೋಡಿ, ಇವಾಗ ಅಕ್ಕಿ ರೊಟ್ಟಿ ಬಂದಿದೆ, ತಿನ್ನೋಣ. ಚೆನ್ನಾಗಿದೆ.
ಪರವಾಗಿಲ್ಲ, ಓಕೆ ಓಕೆ.
ವೆಜ್ ಇರೋ ಕಡೆ ಬಂದ್ಬಿಟ್ಟು ವೆಜ್ ತಿಂದರೆ ರುಚಿ ಕೊಡಲ್ಲ. ಅದು ತಿಂತಾ ಇದ್ದೀವಿ, ತಿಂದ್ಬಿಟ್ಟು ಹೊರಡ್ತೀವಿ, ಆಮೇಲೆ ಸಿಗ್ತೀವಿ ತಿಂದಾದ್ಮೇಲೆ. ಐಸ್ ಕ್ರೀಮ್ ತಿಂದ್ಬಿಟ್ಟು ಹೊರಡೋದೆ ಇವಾಗ ಮನೆಗೆ. 8 ಗಂಟೆ ಆಗಿದೆ. ಇವಾಗ ಫ್ರೆಶ್ ಆಗಿಬಿಟ್ಟು ಮಲ್ಕೋಬೇಕು. ಏನು ತಂದಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಅಲ್ಲೇನು ಎಕ್ಸಿಬಿಷನ್ ಏನು ಇನ್ನೂ ಆಗಿರಲಿಲ್ಲ. ಇದ್ದಿದ್ದಲ್ಲಿ ಒಂದು 4 ಐಟಮ್ ತಂದಿದ್ದೀವಿ. ಏನೇನು ತೊಗೊಬಂದಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಅದು ಗಂಧದ ಕಡ್ಡಿ ಚೆನ್ನಾಗಿದೆಯಂತೆ, ಸ್ಮೆಲ್ಲೆಲ್ಲ ಚೆನ್ನಾಗಿದೆ.
400 400ದೆ.
400 ಕಡ್ಡಿ ಇದೆಯಂತೆ. ಎಷ್ಟಿದು ದುಡ್ಡು?
100.
100 ರುಪೀಸ್ಗೆ 400 ಕಡ್ಡಿ ಚೆನ್ನಾಗಿದೆ.
ಮಂತಿದು. ಇದು ಪಾಪಗಳಕ್ಕೆ.
ಇದು ಪುಟಾಣಿಗೆ, ಇದು ಪುಟಾಣಿಗೆ ಚೆನ್ನಾಗಿದೆ. ಹೇ, ಲೈಟ್ ಬರ್ತಿದೆ, ಕರೆಂಟ್ ಆಫ್ ಮಾಡ್ತೀನಿ ಇರು, ತೋರ್ಸು ನೋಡಿ ಅಕ್ಕ, ನೋಡೋಕೆ ಚೆನ್ನಾಗಿದೆ ನೋಡಿ.
ಹಾ,
ಇದು ಪುಟಾಣಿಗೆ 100 ರೂಪಾಯಿ ಅಲ್ವಾ? ಇದು ಕೆಟ್ಟದನ್ನ ನೋಡಬಾರ್ದು, ಇದು ಕೆಟ್ಟದನ್ನ ಮಾತಾಡಬಾರ್ದು, ಇದು ಕೆಟ್ಟದನ್ನ ಕೇಳಿಸ್ಕೋಬಾರ್ದು.
ಇದನ್ನು ಒಳ್ಳೇದು ಮಾಡಬೇಕು.
ಇದು ಇದನ್ನೆಲ್ಲನೂ ಕುತ್ಕೊಂಡು ಯೋಚನೆ ಮಾಡ್ತಾ ಇರೋದು. ಇದು ಕುತ್ಕೊಂಡು ಯೋಚನೆ ಮಾಡಿ ಚೆನ್ನಾಗಿದೆ ಕೆಟ್ಟದ್ದು. ಇದು 4 ಪೀಸಿಂದ ಎಷ್ಟು? 120 ಕೊಟ್ವಾ? 140, 140. ಇದು 4ಕ್ಕೆ 140 ಕೊಟ್ಟು. ಆಮೇಲೆ ಇದೊಂದು, ಇದು ಓಪನ್ ಮಾಡಪ್ಪ. ಹಾಂ, ಈ ರೀತಿ ಇದೆ.
ಸಿಲ್ಕ್ ಡಿಸೈನ್ ಬರುತ್ತಲ್ಲ ಹಾಗೆ.
ಇಲ್ಲಂತೂ ಜಿಪ್ಪಿದೆ, ದುಡ್ಡು ಇಟ್ಕೊಳ್ಳೋದು.
ದುಡ್ಡು ಇಡೋಳು.
ತೋರ್ಸು ತೆಗಿ. ಹಾಂ, ಇದೊಂದು.
ದುಡ್ಡು.
ಹಾಂ, ಇದಕ್ಕೆ 200 ರೂಪಾಯಿ ಕೊಟ್ಟೆ. 200 ಬರುತ್ತೆ, ಗಮನ ಬರುತ್ತೆ, ಚೆನ್ನಾಗಿದೆ. ಇದೊಂದು, ಇದೆಷ್ಟು? 100 ರೂಪಾಯಿ. ಇದು 100 100 100 100 ಕೊಟ್ಟಿದ್ದೆ ನಾನು.
100ಲ್ಲ, 150.
ಇದು 3 ಜೊತೆ ಇಯರಿಂಗ್ಸಿಂದ 100 ರುಪೀಸು. ಇದು ಎಕ್ಸ್ಟ್ರಾ ಜುಮ್ಕಿ, ಇದು 100 ಇದು ಎಕ್ಸ್ಟ್ರಾ ಜುಮ್ಕಿ, ಇದು 100 ರುಪೀಸ್. ಚೆನ್ನಾಗಿದೆ ಇಷ್ಟು.
ಹಾಕಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಅನ್ನೋದು ಮಾಡೋದು ಮರಿಬೇಡಿ.
ಹಾಂ, ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ, ಅಲ್ಲಿವರೆಗೂ ಹೇಳು.
ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ. Bye bye, see you, tata, take care.
Take care, tea care ಎಲ್ಲ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ.
Take care.